ನಮಸ್ಕಾರ ಪ್ರಿಯ ವೀಕ್ಷಕರೇ, ಬ್ರೇಕಿಂಗ್ ನ್ಯೂಸ್. ಶ್ರೀ ಕಾಳಿಕಾದೇವಿಯ ಚಿನ್ನಾಭರಣ ಕಳವು ಮಾಡಿದ ಖದೀಮರು. ರಾಯಬಾಗ್ ತಾಲೂಕಿನ ಭಿರಡಿ ಗ್ರಾಮದ ಶ್ರೀ ಕಾಳಿಕಾದೇವಿಯ ದೇವಸ್ಥಾನದ ಹಿಂಬದಿಯಿಂದ ಬಂದು ವಿದ್ಯುತ್ ತಂತಿಯನ್ನು ಕತ್ತರಿಸಿ ದೇವಸ್ಥಾನದ ಮುಖ್ಯದ್ವಾರದ ಬೀಗ ಕಲ್ಲಿನಿಂದ ಜಜ್ಜಿ ಬಾಗಿಲು ತೆಗೆದು ಸುಮಾರು ಐವತ್ತು ಸಾವಿರಕ್ಕಿಂತ ಹೆಚ್ಚು ದೇವಿಯ ಚಿನ್ನಾಭರಣ ಕದ್ದ ಖದೀಮರು. ಈ ಪ್ರಕರಣ ರಾಯಬಾಗ್ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಭೈರ ಕಾಳಿಕಾದೇವಿಯ ಮುಖ್ಯ ಅರ್ಚಕರು ಮೌನೇಶ್ ಭೀಮಪ್ಪ ಸುತ್ತಾರ್. ಇರೋ ರಿಪೋರ್ಟ್ ಅಮರೇನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಬಾಗ್.
ರಿಟರ್ನ್ ಮಾತಾಡಿರಿ.
ಈಗ ಬೆಳಗ್ಗೆ ಆರೂವರೆಗೆ ಪೂಜೆಗೆ ಬಂದಿದ್ವಿ.
ಹಾಂ.
ಪೂಜೆಗೆ ಬಂದಾಗ ಎರಡು ಬಾಗಿಲ ಒಡೆದರು.
ಹಾಂ.
ಬಂದು ನೋಡಿದೆವು, ಲೈಟ್ ಕಟ್ ಮಾಡಿದಾರು ಇಲ್ಲಿ.
ಹಾಂ.
ಮೇನ್ ವೈರ್ ಕಟ್ ಮಾಡಿ ಒಳಗೆ ಬಂದು ಎರಡು ಕೀಲಿ ಹೊಡೆದರು.
ಹ್ಞೂ.
ಸೈಡ ಮಂಗಲ ಕಾರ್ಯಾಲಯ ಐತಿ, ಇಲ್ಲಿ ಕಲ್ಯಾಣ ಮಂಟಪ ಐತಿ.
ಹಾಂ.
ಅಲ್ಲಿ ರಾತ್ರಿ ಹತ್ತುವರೆ ಹನ್ನೊಂದರ ತನಕ ಡಾಲ್ಬಿ ಚಾಲು ಇತ್ತು. ಆ ಡಾಲ್ಬಿ ಆವಾಜದಾಗ ಇಲ್ಲಿ ಬಂದು ಬಾಗಿಲೆಲ್ಲ ಒಡೆದ, ಈ ಕಲ್ಲೇ ಒಡೆದ ಇದು ಮಾಡಿದರು.
ಹಾಂ.
ಇದ ಕಲ್ಲ, ಇದ ಕಲ್ಲೇ ಇದೆಲ್ಲ ಬಾಗಿಲೆಲ್ಲ ಒಡೆದಾರ.
ಹಾಂ.
ಇದು ಇದೆಲ್ಲ ಹಿಂಗೆ ಕೀಲು ಹೊಂಟಿಲ್ಲ, ಆದ್ರೂ ಇದೆಲ್ಲ ಹಿಂಗೆ ಮುರಿದ ಇದನ್ನೆಲ್ಲ ಹಿಂಗೆ ಮಾಡಿ.
ಹಾಂ. ಹಾಂ. ಬಿಡಿರಿ, ಜಾಸ್ತಿ ಟಚ್ ಮಾಡಬೇಡ್ರಿ, ಟಚ್ ಮಾಡಬೇಡ್ರಿ ಅದಕ್ಕೆ ಜಾಸ್ತಿ.
ಆಮೇಲೆ ಎರಡು ಗುಲ್ದಾಳ ಇದ್ದು, ಗುಲ್ದಾಳ ಎರಡು ಓದ್ದಾರು.
ಹಾಂ.
ಅಂದಾಜು ಏಳುವರೆ ಗ್ರಾಮ್ ಬಂಗಾರ ತೂಕ.
ಅಂದಾಜು ರಾತ್ರಿ ಎಷ್ಟು ಗಂಟೆ ಒಳಗೆ ಆಗಿರ್ಬೋದು ರೀ ಇದು?
ಹನ್ನೊಂದು.
ಹತ್ತುವರೆ ಹಿಡಿದು ಹನ್ನೊಂದರ ಒಳಗೆ ಆಗ್ಯದ.
ಹಾಂ.
ಹನ್ನೊಂದುವರೆಗೆ ಡಾಲ್ಬಿ ಬಂದ್ ಆಗೈತಿ, ಅಟ್ರೊಳಗೆ ಇದಾಗೈತಿ.
ಹಾಂ. ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಮೌನೇಶ್ವರ್ ಸುತಾರ, ಕಾಳಿಕಾ ದೇವಸ್ಥಾನ ಅರ್ಚಕರು.
ಹ್ಞೂ. ಮುಖ್ಯ ಪೂಜೆಗೆ.
ಹ್ಞೂ.